ನಮಸ್ಕಾರ, ನನ್ನ ಹೆಸರು ರಾಮಚಂದ್ರ, ಮಂಡ್ಯ ಎಮ್ಮಿಗೆ ಗ್ರಾಮದವನು. ನಾನು ಇವಾಗ ಈಗ ಕೊಡ್ತಾ ಇರುವಂಥ ಬ್ಲಡ್ ಟೋಟಲಿ 31ನೇ ಬಾರಿದು. ಬ್ಲಡ್ ಕ್ಯಾಂಪು, I camp ನಾನು ಎಮ್ಮಿಗೆ ಗ್ರಾಮದಲ್ಲಿ ನಡೆಸ್ತಿದ್ವು. ನಮಗೆ ಡಾಕ್ಟರ್ ಲಕ್ಷ್ಮೀಸ್ ಅಂದ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು. ಎಮ್ಮಿಗೆ PHC ನಮ್ಮಲ್ಲಿ ಆಸ್ಪತ್ರೆ ಇದೆ ನಮ್ಮ ಎಮ್ಮಿಗೆಲಿ. ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ನಾವು ಫಸ್ಟ್ ಬಾರಿ, ಪ್ರಥಮ ಬಾರಿಗೆ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಬ್ಲಡ್ ಕ್ಯಾಂಪ್, I camp ಈ ಥರ ಮಾಡ್ತಾ ಅದೊಂದು ಪ್ರೇರಣೆಯಿಂದ ನಾವು ಮಾಡ್ತಾ ಇದ್ದೆ. ಈಗ ನಮ್ಮ ನಟರಾಜ್ ಅವರು ಜೀವಧಾರೆ ಟ್ರಸ್ಟ್ ಕಡೆಯಿಂದ ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಟ್ರಸ್ಟ್ ಮಾಡಿ ಇಡೀ ವರ್ಲ್ಡಲ್ಲೇ ಅನ್ಕೋಬೇಕು. ಯಾಕೆಂತಂದರೆ ಇವತ್ತು 128ನೇ ವರ್ಷದ ಸುಭಾಷ್ ಚಂದ್ರ ಬೋಸ್ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಅವ್ರ ಭಕ್ತರು. ನಾನು ಸ್ವತಂತ್ರ ಸಂಬಂಧಪಟ್ಟಂಗೆ ಮಾಡಿರುವಂಥ ನಮ್ಮ ಭಕ್ತರ ಪರವಾಗಿ ನಾನು ಇವತ್ತು ಬ್ಲಡ್ ಕೊಟ್ಟಿದ್ದೀನಿ. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಸಂತೋಷ ಆಗ್ತಿದೆ. ಇವತ್ತು ಮಂಡ್ಯದಲ್ಲಿ ಅಂಬೇಡ್ಕರ್ ಭವನದಲ್ಲಿ 128ನೇ ಬಾರಿ ಒಂದು ಆಚರಿಸ್ತಾ ಇರೋದ್ರಿಂದ ಸಂತೋಷ ಪಡ್ತೀವಿ. ಎಲ್ಲ ಯುವಕರು ಹೆದರದೇನೆ ನೀವು ಏನು ಬ್ಲಡ್ನ ಡೊನೇಟ್ ಮಾಡ್ಬೋದು. ಈಗ ಎಷ್ಟೋ ಜನಕ್ಕೆ ತೊಂದರೆಗಳಿದೆ, ಆ ಜನಕ್ಕೆ ಉಪಯೋಗ ಆಗುವಂಥದ್ದನ್ನ ಈ ನಾವು ಇರು ಗಂಟೆ ಕೊಡುವಂಥದ್ದು ಏನು ಅಂದರೆ ಬ್ಲಡ್. ಅದನ್ನೇ 60 ವರ್ಷದ ಮೇಲೆ ಕೊಡೋಕೆ ಆಗಲ್ಲ. ಯಾಕೆ? ಶುಗರು, BP ಬಂದಿರೋದನ್ನ ತಗೊಳಕ್ಕೆ ಆಗಲ್ಲ. ಹಾಗಾಗಿ ಇದು ತುಂಬ ಉಪಯೋಗ ಆಗುತ್ತೆ. ಎಲ್ಲರೂ ಸಹಕರಿಸಿ. ವರ್ಲ್ಡ್ ರೆಕಾರ್ಡ್ ಮಾಡೋಕ್ಕೋಸ್ಕರ ನಾವು ಮಾಡ್ತಾ ಇದೀವಿ. 24 ಗಂಟೆ ಮಾಡೋಕೆ ಬ್ಲಡ್ನ ಡೊನೇಟ್ ಮಾಡಬೇಕು ಅಂತ ನಾವು ಇವತ್ತು ಪಣ ತೊಟ್ಟಿದ್ದೀವಿ. ಎಲ್ಲರೂ ಸಹಕರಿಸಿ. ಸ್ನೇಹಿತರು, ಬಳಗದವರು, ಲೇಡೀಸು ಕೊಡ್ಬೋದು. ಇಲ್ಲಿ ಲೇಡೀಸ್ಗೆ ಭಯ ಇರ್ತದೆ, ಅಯ್ಯೋ ನಮಗೆ ನಮಗೆ ಬ್ಲಡ್ ಇಲ್ಲ, ಆಗಿಲ್ಲ ಅಂತ. ಇಲ್ಲ, 14 ಪಾಯಿಂಟ್ ಯಾರ್ದಿದೆ, 13 14 ಪಾಯಿಂಟ್ ಯಾರ್ದಿದೆ, ಎಲ್ಲರೂ ಕೊಡ್ಬೋದು ಅಂತ ಹೇಳ್ತೀನಿ. ಈ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.